ಇನ್ಕ ಆನ್ಸರ್ ಕ್ಷಮಿಸಿ ಸರ್ ರಾಂಗ್ ಆಗಿ ಹೇಳಬೇಕು ಸರ್ ಕರೆಕ್ಟ್ ಆಗಿ ಹೇಳಬೇಕು ನಮ್ಮ ಅಪ್ಪ ಹೇಳಿಕೊಟ್ಟವ್ರೆ ಜೊತೆಗೆ ರಾಜೇಶ್ ಸರ್ ನಿಮ್ಮಿಂದನೆ ಇವತ್ತು ಇಲ್ಲಿ ಬಂದು ಇಂಥ ಒಂದು ಒಳ್ಳೆ ದ ಟಾಸ್ಕ್ ಟ್ರೈಲರ್ ನೋಡುವಂತ ಒಂದು ಅವಕಾಶ ನನಗೂ ಸಿಕ್ತು ಸಾಗರ್ ಅಂಡ್ ಸೂರ್ಯ ಸಾಗರ್ ಅಂಡ್ ಸೂರ್ಯ ಯು ಗೈಸ್ ಆ ವೆರಿ ಲಕ್ಕಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಯು ಗೋಡ್ ಅನ್ ಅಪರ್ಚುನಿಟಿ ಟು ವರ್ಕ್ ವಿತ್ ಬ್ರಿಲಿಯಂಟ್ ಡೈರೆಕ್ಟರ್ ರಘು ನಾನು ರಘು ಅವ್ರನ್ನ ಚೂರು ಕಟ್ಟೆಯಿಂದ ನೋಡ್ಕೊಂಡು ಬಂದಿದ್ದೇನೆ ಇನ್ಫ್ಯಾಕ್ಟ್ ನನಗೆ ಅವ್ರ ಡೈರೆಕ್ಷನ್ ಬಹಳ ಇಷ್ಟವಾಯಿತು ಅವ್ರ ಬರವಣಿಗೆ ಅವ್ರು ಅನ್ಕೊಂಡಿದ ರೀತಿ ಬಹಳ ಇಟ್ಸ್ ವೆರಿ ನಾಲೆಜುಲ್ ಗಾ ತುಂಬಾ ಚೆನ್ನಾಗಿ ಮಾಡಿದ್ರು ಬಹುಶಃ ಚೂರಿಕಟ್ಟೆ ಇವತ್ತೇನಾರ ರಿಲೀಸ್ ಆದ್ರೆ ಇವತ್ತಿರೋ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಇನ್ನೊಂದು ಹಂಡ್ರೆಡ್ ಡೇಸ್ ಆದರೂ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ ಅದರಲ್ಲಿ ಎವ್ರಿ ಆಕ್ಟರ್ ಔಟ್ಸ್ಟ್ಯಾಂಡಿಂಗ್ ಅದೇ ಎಫೆಕ್ಟು ಇವತ್ತು ಟಾಸ್ಕ್ ಅನ್ನೋ ಈ ಪಿಕ್ಚರ್ ಅಲ್ಲಿ ಫಾರ್ ಇನ್ಸ್ ಲೈಕ್ ವೆರಿ ಎನರ್ಜೆಟಿಕ್ ಹೀರೋಸ್ ಅಂತ ಅನ್ನಿಸ್ತಾ ಇದೆ ನಮ್ಮ ಇಂಡಸ್ಟ್ರಿ ತುಂಬುದು ಕೂಡ ತುಂಬಾ ಜನಕ್ಕೆ ಜಾಗ ಮಾಡಿಕೊಡುತ್ತೆ ಈ ಭೋಜನ ಎಲ್ರು ತಿನ್ಬೇಕು ಎಲ್ರು ಅನುಭವಿಸ್ಬೇಕು ಎಲ್ಲರೂ ಒಟ್ಟು ತುಂಬಿಸ್ಕೋಬೇಕು ಹಾಗೆ ಅದನ್ನು ಕರೆಕ್ಟ್ ಆಗಿ ಮಾಡ್ಕೋಬೇಕು ಸೊ ಹಾಗಾಗಿ ಒಳ್ಳೆ ಹೀರೋಗಳು ಬರ್ತಾ ಇದ್ರೆ ಇಂಡಸ್ಟ್ರಿಗೆ ಡೈರೆಕ್ಟರ್ ಟಾಸ್ಕ್ ತುಂಬಾ ಚೆನ್ನಾಗಿದೆ ಎಷ್ಟೆಷ್ಟೋ ಟಾಸ್ಕ್ ಇದೆ ಲೈಫ್ ಅಲ್ಲಿ ಎಲ್ಲಾ ಟಾಸ್ಕ್ ಬಿಟ್ಬಿಟ್ಟು ಈ ನವೆಂಬರ್ ಇಪ್ಪತ್ತೊಂದನೇ ತಾರೀಕು ಪಿಕ್ಚರ್ನ ಬಂದು ಪ್ರತಿಯೊಬ್ರು ಕರ್ನಾಟಕ ರಾಜ್ಯಾದ್ಯಂತ ಅತ್ಯಂತ ಎಲ್ಲೆಲ್ಲಿ ಇಂಡಿಯಾ ರಿಲೀಸ್ ಆದರೂ ಸಹ ದಯವಿಟ್ಟು ಎಲ್ಲರೂ ನೋಡಿ ಫಿಕ್ಚರ್ ನ ಸಪೋರ್ಟ್ ಮಾಡಿ ಅಂತ ನಾನು ಹೇಳ್ಕೊಡ್ತಾ ಇದ್ದೀನಿ ತುಂಬಾ ಇಷ್ಟಪಡ್ತಾ ಇದ್ರ ಈ ರೋಸ್ಟಿ ನನ್ನಿಂದ ಕಲ್ತ್ರಿ ನೀವು ಅಂತ ಬಹಳ ಖುಷಿ ಆಯ್ತು ನನಗದು ಸ್ವಲ್ಪ ಹುಷಾರಾಗಿರುಚಿ ನಾನು ಇಲ್ಲಿ ಮುಂದಕ್ಕೆ ನಡ್ಕೊಂಡು ಹೋಗ್ತಾ ಇದ್ರೆ ಚೂರಿ ಕಟ್ಟೆ ಹಿಂದೆ ಚೂರಿ ಸ್ವಲ್ಪ ಜೋರಾಗೆ ಬಿಡುತ್ತದೆ ಆದಷ್ಟು ಕೇರ್ಫುಲ್ ಆಗು ಇರಬೇಕು ಬುದ್ಧಿವಂತಿಕೂ ಇರಬೇಕು ಶ್ರಮನೂ ಇರಬೇಕು ಶ್ರದ್ಧೆನೂ ಇರಬೇಕು ಯಾರ ಮೇಲೂ ಕೋಪ ಬೇಡ ಮೇಲೂ ಸೇರಿಲ್ಲ ಯಾಕಂದ್ರೆ ಯಾರಿಗೂ ಟೈಮೇ ಇಲ್ಲ ನಮ್ದು ಕಥೆ ಅಂತಾನೆ ಜಾಸ್ತಿ ಇರುತ್ತೆ ಸೊ ಹಾಗಾಗಿ ಈಗ ಹೇಗೆ ನೀವು ಕಾನ್ಸಂಟ್ರೇಟ್ ಮಾಡಿ ಪಿಕ್ಚರ್ನ ಮಾಡ್ತಿದ್ದೀರೋ ಅಷ್ಟರ ಮಟ್ಟಕ್ಕೆ ಎಲ್ಲ ದ ನ್ಯೂ ಪೀಸ್ ದ ನ್ಯೂ ಸ್ಟಾರ್ ದ ನ್ಯೂ ಆಕ್ಟರ್ಸ್ ಫೋಕಸ್ ಮಾಡಿ ಶ್ರದ್ಧೆಯಿಂದ ಕೆಲಸ ಮಾಡಿ ಸಕ್ಸಸ್ನ ಅನುಭವಿಸಿ ಸಿಕ್ಸ್ಟಿ ಪರ್ಸೆಂಟ್ ಇಸ್ ಹಾರ್ಡ್ ವರ್ಕ್ಟಿ ಪರ್ಸೆಂಟ್ ಇಸ್ ಯುವರ್ ಡಿಸಿಪ್ಲಿನ್ ಎಷ್ಟಾಯಿತು ಸೆವೆಂಟಿ ಏಟ್ ಇನ್ನು ಫಿಫ್ಟಿ ಪರ್ಸೆಂಟ್ ಎಕ್ಸಿಕ್ಯೂಷನ್ಗೆ ಹೋಗ್ಬಿಡುತ್ತೆ ವೆನ್ ಯು ಹ್ಯಾವ್ ಆಲ್ ದೀಸ್ ಥಿಂಗ್ಸ್ ಲಕ್ ಇಸ್ಟ್ ಫೈವ್ ಪರ್ಸೆಂಟ್ ಲೆಸ್ ದೆನ್ ಫೈವ್ ಪರ್ಸೆಂಟ್ ಯಾರು ಲಕ್ಕಿಂದ ಹೋಗಬೇಡಿ ನಿಮ್ಮ ಹಾರ್ಡ್ ವರ್ಕ್ನ ಕರೆಕ್ಟಾಗಿ ಮಾಡಿ ಫಲಾನ ಅಭಿಮಾನಿಗಳ ಮಾಡಲಿಕ್ಕೆ ಬಿಟ್ಬಿಡಿ ಅವ್ರು ನೋಡ್ಕೋತಾರೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಗೆ ಟಾಸ್ಕ್ ಫಾರ್ ದ ಎಂಟೈರ್ ಟೀಮ್ ಆಲ್ ವೆರಿ ಬೆಸ್ಟ್ ಗುಡ್ ಲಕ್